ಅಧ್ಯಕ್ಷರು ಉಪಾಧ್ಯಕ್ಷರ ಒಂದು ಸಮಕ್ಷಮವಾಗಿ ತೀರ್ಮಾನ ಮಾಡಲಾಗಿ, ಈ ಹಿಂದೆ ಅಂದರೆ ಎರಡು ಮೂರು ದಿವಸದ ಹಿಂದೆ ನಮ್ಮ ಸಮಾಜದ ಹಲವು ಮುಖಂಡರು ಒಂದು ಸಭೆಯನ್ನು ಸೇರಿ ಪ್ರೆಸ್ ಮೀಟ್ ಮಾಡಿದ್ರು. ಏನಂತ, ನಾವೊಂದು ವಾಲ್ಮೀಕಿ ಅಭಿನಯವನ್ನು ಮಾಡಿ ಸದಸ್ಯ ನೋಂದಣಿ ಮಾಡಿಕೊಳ್ತೀವಂತ ಒಂದು ಪೇಪರ್ ಸ್ಟೇಟ್ಮೆಂಟನ್ನು ತಮಗೆ ಕೊಟ್ಟಿರ್ತಾರೆ. ಅದು ನಾನು ಹೇಳ್ಬೇಕೇನಂದರೆ ಅದ್ರ ಬಗ್ಗೆ ನಾನು ಹೇಳಿ ಹೆಚ್ಚಿಗೆ ಹೇಳೋಕ್ಕಿಲ್ಲ. ಯಾಕಂದರೆ ಆ ಹೇಳಿಕೆ ಕೊಡೋದು ತಪ್ಪು. ಯಾಕಂದರೆ ಈ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರು ಬಾಡಿ ಏನೈತಲ್ಲ, ಆ ಬಾಡಿಯ ತೀರ್ಮಾನ ಮಾಡಿ ಆ ಒಂದು ಹೇಳಿಕೆ ಕೊಡಬೇಕಾಗಿತ್ತು. ನಾವು ಬರ್ತೀವಿ ಅನ್ನೋದ್ರೊಳಗಾಗಿ ಆ ಒಂದು ಸಭೆಯನ್ನು ಮುಕ್ತಾಯ ಮಾಡಿ ಹೋಗ್ಬಿಟ್ರು. ಈಗ ಅನೇಕ ನಮ್ಮ ತಾಲೂಕಿನ ಹಿರಿಯ ಮುಖಂಡ ಹಿರಿಯರು ಮತ್ತು ಯುವಕರು ಎಲ್ಲರೂ ಏನಂತಾರೆ, ಯಾಕ್ರಿ ಅಧ್ಯಕ್ಷರೇ ಒಮ್ಮೆದೊಮ್ಮೆಲೆ ನೀವು ಅಭಿನಯ ಸ್ಟಾರ್ಟ್ ಮಾಡಿದ್ರಲ್ಲ, ಎಲ್ಲ ತಾಲೂಕಿನ ಎಲ್ಲ ತಾಲೂಕಿನಲ್ಲಿ ಎಲ್ಲ ಸಮಾಜದ ಸಮಾಜದ ಮುಖಂಡರು ಆ ಸಮಾಜದ ಆ ತಮ್ಮ ಮಹಾತ್ಮರ ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡ್ಯಾರ, ನೀವು ಯಾಕೆ ನಿರ್ಮಾಣ ಮಾಡಬಾರ್ದು, ಒಮ್ಮೆಂದೊಮ್ಮೆಲೆ ನೀವು ಯಾಕೆ ಅಭಿನಯ ಸ್ಟಾರ್ಟ್ ಮಾಡಿರಿ ಅಂತ ಕೇಳ್ತಾರೆ. ಅವರ ಒಂದು ಅನಿಸಿಕೆ ಮೇರೆಗೆ ನಾನೇನು ಮಾಡ್ಬೇಕಂದ್ರೆ, ಈಗ ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ ಕಟಾವುಗಳು ನಡೆದಿದ್ದು, ಆಮೇಲೆ ಸೊಸೈಟಿ ಪಂಚಾಯತಿಗಳೆಲ್ಲ ಒಂದು ಎಲೆಕ್ಷನ್ ಇರೋದ್ರಿಂದ ನಾನು ಕೆಲವು ದಿವಸ ಈ ಒಂದು ಅಭಿನಯವನ್ನು ಮುಂದಕ್ಕೆ ಹಾಕಿ ಏನೋ ನಡೆದರೂ ಸತೆ ನಮ್ಮ ತಾಲೂಕು ಬಾಡಿನ ಮುಖಾಂತರವಾಗಿ ನಡಿಬೇಕಂತ ನಾನು ತೀರ್ಮಾನ ಮಾಡೀವಿ. ಅವ್ರು ಯಾರೋ ಒಂದು ಮೀಟಿಂಗ್ ಕರೆದು ಅದು ಮಾಡಿ ಇದು ಮಾಡಿದ್ರೆ ಅಂದರೆ ಅದು ಸಂಬಂಧ ಇಲ್ಲ. ಏನಿದ್ರೆ ನಮಗೆ ತಾಲೂಕು ಬಾಡಿಗೆ ಸಂಬಂಧಪಟ್ಟದ್ದು. ನಾವು ಹೇಳಿದ ಪ್ರಕಾರ ಅವರಿಗೂ ನಾವು ಸಹಕಾರ ನೀಡ್ತೀವಿಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸಮಾಜದ ಹಿರಿಯರು ಇರ್ತಾರೆ, ಎಲ್ಲರೂ ಕೂಡ್ಕೊಂಡು ಒಂದು ಸಮಾಜದ ಮುಂದುವರ್ಸ್ಕೊಂಡು ಹೋಗ್ತೀವಿ. ವಾಲ್ಮೀಕಿ ಮೂರ್ತಿನ ಫಸ್ಟಿಗೆ ಮಾಡ್ಬೇಕಂತ ಎಲ್ಲರೂ ತೀರ್ಮಾನ ಮಾಡ್ಯಾರ. ವಾಲ್ಮೀಕಿ ಮೂರ್ತಿನ ಮಾಡಿದ ನಂತರ ಅಭಿನಯ ಮಾಡಂತ್ರಿ ಅಂತ ಹೇಳ್ತಾರೆ. ನನಗೆ ಈಗ ಈ ಅಧ್ಯಕ್ಷ ಉಪಾಧ್ಯಕ್ಷ ಇದೇನು ಶಾಶ್ವತವಲ್ಲ, ಒಂದು ಎರಡು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು. ಆದರೆ ಸಮಾಜದ ಒಂದು ಏಳಿಗೆಗಾಗಿ ನಾವು ಪ್ರಯತ್ನ ಮಾಡಬೇಕು. ಆದ್ದರಿಂದ ಈ ದಿನ ನಾನು ನಿಮ್ಮನ್ನ ಕರೆದು ಹೇಳೋದಿಷ್ಟೇ, ನಾವೇನು ಕರೆದಂಥ ಈ ಸಭೆಯು ಇಂಪಾರ್ಟೆಂಟ್ ಆಗಿದ್ದು ಮುಖ್ಯವಾದ ಗೌರವ ಇದೆ. ಅವ್ರು ಏನು ಕರೆದ್ರಲ್ಲ ಅದಕ್ಕೆ ಗೌರವ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ತಮಗೆ ಕೇಳಲು ಬಯಸುತ್ತೇನೆ.
ಮೊನ್ನೆ ಮಾಧ್ಯಮಗೋಷ್ಠಿ ನಡೆಸಿರಲ್ರಿ, ನಿಮ್ಮ ಗಮನಕ್ಕೆ ನಡೆಸ್ಯಾರೇನು ರೀ?
ಎಲ್ಲಿ
ನಿಮ್ಮ ಗಮನಕ್ಕಿದ್ದಿಲ್ಲ.
ನನಗೆ ಏನಾಗೈತೆ ಅಂದ್ರೆ ಹೇಳ್ತೇನೆ ರೀ, ನಾನು ಸಿಂಧನೂರಲ್ಲಿ ನನಗೆ ಒಂದು ಸಲ ಏನು ಮಾಡಿಬಿಡ್ತಾರೆ ಅಂದ್ರೆ, ಈಗ ಮೀಟಿಂಗ್ ಈಗ ಕರಿತಾರೆ, ಪ್ರೆಸ್ ಮೀಟಿಂಗ್ ಮಾಡ್ತು ಅಂದಾಗ ನನಗೆ ಒಂದು ಫೋನ್ ಮಾಡಿಬಿಡ್ತಾರೆ. ಈಗ ನಾನು ಸುಮಾರು ಈಗ ನನ್ನ ಹಳೆಯರು ಮತ್ತು ಈಗ ಇದ್ರಾಗ ಎಮ್ ಎಲ್ ಇರೋದ್ರಿಂದ ಅವರು ಸ ಅಲ್ಲಿಗೆ ಇಲ್ಲಿಗೆ ಹೋಗ್ತಿರ್ತಾರೆ, ಆ ಜವಾಬ್ದಾರಿ ನಾನೇ ವಹಿಸ್ಬೇಕಾಗ್ತದೆ ಊರಲ್ಲಿ. ಹಾಗಾಗಿ ನನಗೇನೋ ಬಿಫೋರ್ ಒನ್ ಡೇ ಅಥವಾ ಟೂ ಡೇಸ್ ನಾನು ಕೊಟ್ಟನಪ್ಪ ಅಂದರೆ ನಾನು ಟೈಮ್ ಕೊಡ್ತೇನೆ. ನಾನು ಅವ್ರು ಹನ್ನೊಂದು ಗಂಟೆಗೆ ಬರ್ಬೇಕು, ಹತ್ತು ಗಂಟೆಗೆ ಬರ್ಬೇಕಂದ್ರೆ ನನ್ನ ಕೈಲಿ ಬರೋದಾಗೋದಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಒಂದು ಗಂಟೆ ಅಥವಾ ಎರಡು ಗಂಟೆ ಆದ್ನಪ್ಪ ಅಂದ್ರೆ ಬಂದಂಥ ಜನರಿಗೆ ಸಮಾಧಾನ ಹೇಳಿ ನಾನು ಇಲ್ಲಿ ಬಂದು ಒಂದು ಸಭೆಗೆ ಅಟೆಂಡ್ ಆಗಬೇಕಾಗ್ತದೆ. ಬರ್ತಾರೆ, ತೀರ್ಮಾನ ಮಾಡ್ತಾರೆ. ನನಗೆ ಫೋನ್ ಮಾಡಿದರು, ನಾನು ಕೈಲಾಸ ಊರಲ್ಲೇ ಇದ್ದೀನಿ, ಬರ್ತೀನಿ ತಡ್ರಿಯಪ್ಪ ಅನ್ನೋಕ್ಕೆ ಸೊ ಕರೇಗೌಡ್ರು ಏನು ಮಾಡಿಬಿಟ್ರು, ಜಲ್ದಿ ಬಾ ಅಣ್ಣ ಅಂದ್ರೆ ಬರ್ತೀನಿ ಬರ್ತೀನಿ ಅನ್ನೋತ್ತಿಗೆಲ್ಲ ಸಭೆ ಮುಕ್ತಾಯ ಮಾಡಿಬಿಟ್ರು. ಅಟ್ಲ ಬಟ್ಲ ಮುಕ್ತಾಯ ಮಾಡಿ ಎದ್ದು ಹೋಗ್ಬಿಟ್ರು. ಕಾರಣ ಏನು, ಎದಕ್ಕೆ ಆ ರೀತಿ ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅದು ಬೇ ಬೇ ಬೇಸಲ್ಲ, ತಾಲೂಕು ಅಧ್ಯಕ್ಷರನ್ನ ಬಿಟ್ಟು ಆ ಟೈಪ್ ಮಾಡ್ತಾರಂದರೆ ಅದು ಗೌರವನಲ್ಲ ಅವ್ರಿಗೆ ಮಾತಾಡೋದಕ್ಕೆ. ನಾನು ಮಾತಾಡಬಾರ್ದು, ಯಾಕಂದ್ರೆ ನಾನು ವಯಸ್ಸಿನಲ್ಲಿ ದೊಡ್ಡವನು, ಸಮಾಜದಲ್ಲಿ ಸದ್ಯಕ್ಕೆ ಸದ್ಯಕ್ಕೆ ನಾನು ರಾಜಕೀಯದಲ್ಲಿ ನಾನೇ ಹಿರಿಯವನು, ಯಾರಿಲ್ಲ ನನ್ನಷ್ಟು ದೊಡ್ಡವರು ವಯಸ್ಸಿನಲ್ಲಿ ಮಾತ್ರ. ದೊಡ್ಡವನಾದರೆ ಮತ್ತೆ ಅದನ್ನು ತಿಳ್ಕೊ ತಪ್ಪು ತಿಳ್ಕೊಂಬೇಡ್ರಿ. ಈ ಸಮಾಜದಲ್ಲಿ ನಾನೇ ಹಿರಿಯ, ಈ ರಾಜಕೀಯ ಮಾಡೋದ್ರಲ್ಲಿ ಈ ಒಂದು ಸಮಾಜದಲ್ಲಿ ನಾನೇ ಹಿರಿಯ ವಯಸ್ಸಿನವನು. ನಾನು ಅದನ್ನು ನಾನು ಸಮಾಜನ ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು, ಹೆಂಗೆ ಬಿಡ್ಬೇಕು ಅಂಬೋದು ಜವಾಬ್ದಾರಿ ನನಗೆ ಐತಿ, ಇಲ್ಲ ಅನ್ನೋದಿಲ್ಲ. ಸಹಕಾರ ಎಲ್ಲರೂ ಕೊಟ್ಟರೆ ಸಾಕು ನನಗೆ, ಮಾಡ್ಕೊಂಡು ಹೋದ ಜವಾಬ್ದಾರಿ ನನಗೆ. ಕೈ ಕೈಲನ್ನ ಹಾಕಿ ನಾವು ಶಾಸಕರಿಂದ ಅಥವಾ ಎಮ್ ಎಲ್ ಎಗಳು ಎಲ್ಲರೂ ಕೊಟ್ಟು ನಾವೇನು ಮಾಡುವಂಥ ಶಕ್ತಿ ನಮಗೈತೆ. ನಾವು ಸಂಘನ ಮುಂದುವರ್ಸ್ಕೊಂಡು ಹೋದ್ವಿ. ಅವರ ಈಗ ಎಲ್ಲ ತೀರ್ಮಾನ ಈಗ ಏನಾಯ್ತು ಅಂದ್ರೆ, ನನ್ನ ಅಧ್ಯಕ್ಷ ಮಾಡಬೇಕಾದ್ರೆ ಇಡೀ ತಾಲೂಕಿನ ಸಮಾಜದ ಎಲ್ಲ ಮುಖಂಡರು ಬಂದರು. ಬಂದು ಎಲ್ಲರೂ ನಾವಲ್ಲೇ ನೀನಲ್ಲೇ ಅಂದಾಗ ನನ್ನ ಹುಡುಗರು ಎಲ್ಲರೂ ಕೂಡಿ ನೀನು ಆಗ್ಬೇಕು ನೀನು ಆಗ್ಬೇಕು ಅಂತ ಎತ್ತಿಬಿಟ್ರು. ನಾನು ಬೇಡಪ್ಪ, ನನಗೆ ನನಗೆ ಬೇಡ ನನಗೆ ಬೇಡ ಅಂತ ಹೇಳಿದ್ರೆ ಸತ್ಯ ಜವಾಬ್ದಾರಿ ಕಟ್ಟೋದ್ರು. ಈಗ ಒಂದು ಜವಾಬ್ದಾರಿ ಕಟ್ಟಿದಾಗ ನಾವು ಅದು ನಡ್ಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮಗಿರ್ಬೇಕು. ಅದು ಒಂದು ಇನ್ನೊಂದು ಹಾಸ್ಟ್ಲ ಹಾಸ್ಟ್ಲ್ ಅಂತಾರೆ. ಹಾಸ್ಟ್ಲ್ ವಿಚಾರ ನೀವು ಬೇಕಾದ್ರೆ ಮಾಧ್ಯಮದ ವರ್ಗದವರು ಹಾಸ್ಟ್ಲ್ ನೋಡ್ಬೋದಲ್ಲಿ ಯಾವ ರೀತಿ ನಡ್ದೈತಿ ಈಗ ಅಂತ. ಈಗಾಗಲೇ ಈಗ ಇನ್ನೊಂದು ಎಂಟು ಹತ್ತು ದಿವಸದೊಳಗಾಗಿ ಹಾಸ್ಟ್ಲಿನ ನಿರ್ಮಾಣ ಪೂರ್ಣಗೊಳ್ಳುತ್ತೆ. ನಂತರ ನಾವು ಸತ್ಯ ಅರ್ಜಿ ಕರೆದು ಹಾಸ್ಟ್ಲನ್ನು ಮುಂದುವರ್ಸ್ಕೊಂಡು ಹೋದ್ವಿ. ಏನಂದರೆ ನಮ್ಗೆ ಎಲ್ಲರೂ ಸಹಕಾರ ನೀಡ್ಬೇಕು. ಸಂಘದವರು ಅಧ್ಯಕ್ಷ ಇವರು ತಾಲೂಕು ಬಾಡಿಗೆ ಸಹಕಾರ ನೀಡುವಂಥ ಕೆಲಸ ಈ ನಮ್ಮ ಸಮಾಜದ ಎಲ್ಲ ಮುಖಂಡರು ಮಾಡಬೇಕಂತ ನಾನು ಪತ್ರಿಕೆ ಮುಖಾಂತರವಾಗಿ ಕೇಳ್ತಾ, ಅದಕ್ಕೆ ಬೆಲೆ ಇಲ್ಲ.
ಈಗ ಮೊನ್ನೆ
ಯಾರು ಈ ಪೇಪರ್ನ, ನಾನು ಪೇಪರ್ನ ಬಂದು ಯಾವುದನ್ನ ಸ್ಟೇಟ್ಮೆಂಟ್ ಕೊಟ್ಟನಪ್ಪ ಅಂದ್ರೆ ಬೆಲೆ ಇರ್ತೈತೇನು? ನೀವೇನು ಪೇಪರ್ನವ್ರು, ನೀವು ಶರಣಪ್ಪ ಅವರು, ನೀವು ನೀವು ಏನು ಕೊಡ್ತೀರಲ್ಲ ಅದು ಗೌರವ ಇರ್ತೈತೆ. ಈ ಅಧ್ಯಕ್ಷ ಸ್ಥಾನ ಅಂಬೋದೇನು? ಅಧ್ಯಕ್ಷರ ತೀರ್ಮಾನನೇ ತೀರ್ಮಾನ ಇಲ್ಲ ಬಾಡಿಯಲ್ಲಿ.
ಅಲ್ಲ, ನಿಮ್ಮ ನೇತೃತ್ವದಲ್ಲಿ ಆಗ್ಬೇಕು ಬಂದು ಆಮೇಲೆ ಮೂರು ವರ್ಷದ ಅವಧಿ ಅಧ್ಯಕ್ಷ
ಆಗ್ಬೇಕು, ಮತ್ತೆ ಅದು ಬಿಟ್ಟು ಮಾಡ್ತಾರೆ. ಬಾಡಿಯವರು ರಾಜೀನಾಮೆ ಕೊಡಬೇಕು ಬಿಡ್ಬೇಕು ಇಲ್ಲ ಅಂಬೋದು ನಾವು ತೀರ್ಮಾನ ಮಾಡ್ಕೊಬೇಕಾಗ್ತದೆ. ಯಾರು?
ತಾಲೂಕು ಮತ್ತೆ ತಾಲೂಕು ಬಾಡಿ ಬಿಟ್ಟು ಅವ್ರ ಸಭೆ ಸಮಾರಂಭ ಮಾಡ್ತಾರೆ.
ತಾಲೂಕು ಬಾಡಿಯವರು. ಅದು ಅವ್ರಿಗೆ
ಇವಾಗ ತಮ್ಮ ತಾವು ಅಧ್ಯಕ್ಷರಾಗೋದಕ್ಕೆ ಅವ್ರದ್ದೇನು ವಿರೋಧ ಐತೆ ಏನ?
ವಿರೋಧ ಏನಿಲ್ಲ, ವಿರೋಧ ಏನಿಲ್ಲ.
ಅಲ್ಲ, ತಮ್ಮ ಗಮನಕ್ಕೆ ತರಲಾರ್ದ ಪ್ರೆಸ್ ಮೀಟ್
ಈಗ ನೇತೃತ್ವದಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕು ಅವ್ರು. ನಿಮ್ಮ ಸಮಾಜದಲ್ಲೇ ಪ್ರೆಸ್ ಮೀಟ್ ಮಾಡ್ಬೇಕು.
ಅಲ್ಲ, ಎಲ್ಲ ಬಾಳೆಹಣ್ಣು ಸಿಹಿರಲ್ಲ, ಬಾಳೆಹಣ್ಣು ಒಂದು ಹುಳಿ ಇರ್ತಾವ, ಒಂದು
ಅಲ್ಲ, ಈಗ ಅಭಿಯಾನ ಮಾಡಿದ್ರೆ ಅಲ್ಲ, ಅವ್ರು ನಿಮ್ಮ ಸಮುದಾಯದ ಅಭಿಯಾನ ಮಾಡ್ತಾ ಇದ್ದಾರೆ.
ಬಾಡಿ ಸದಸ್ಯರು ಕೂಡ ಭಾಗವಹಿಸಿದ್ರಲ್ಲ, ಅದಕ್ಕೆ
ಇಲ್ಲೇ ಕುಂತ ಯಜಮಾನ್ರು ಬಂದಾರಲ್ಲ.
ಅಣ್ಣ ಇದ್ರು ಅವರು, ಉಪೇಂದ್ರ ಅಣ್ಣವರು.
ಯಜಮಾನ್ರು ಹೇಳ್ರಿ, ಏನಾಗೈತೆ ಹೇಳ್ರಿ.
ಯಜಮಾನ ಇರ್ಬೋದು ಬಿಡ ಆತ. ಈಗ ಆತ ಎಲ್ಲ ಕಡೆ ಇರ್ತಾನ, ಯಾಕಂದ್ರೆ ನಮ್ಮ ಕಡೆ ಇರ್ತಾನ.
ಅಲ್ಲ, ಅವರು
ಹೇಳ್ರಿ ಹೇಳ್ರಿ.
ಒಂದ್ ನಿಮಿಷ ತಡಿ.
ಮಾತಾಡಿ ಮಾತಾಡಿ.
ಎಲ್ಲ ಬಾಡಿಯರು ಸಮಾಜದವ್ರು ಎಲ್ಲರನ್ನ ಕರೆದಿದ್ರು, ಹಿರಿಯರನ್ನಂತ ಹಿರಿಯರ ಹಿರಿಯರ ಲೆಕ್ಕಕ್ಕ ಎಲ್ಲರನ್ನ ಒಂದು ಟೀಮ್ ಮಾಡಿದ್ರು. ಆ ಟೀಮ್ನಾಗ ಭಾಗವಹಿಸಿದ್ರು. ಆದ್ರೆ ಇದು ಬಾಡಿ ಮೀಟಿಂಗು ಅಂತ ಕಸಿ ಕರೆದಿದ್ದಿಲ್ಲ ಅದರಲ್ಲಿ.
ಸರ್, ಅವತ್ತು ಸರ್ ಅವತ್ತು ಗಲಾಟೆ ಮಾಡಿದ್ರಿ ನೀವು.
ಹಿರಿಯರ ಸಭೆದಾಗಲೇ ಒಂದು ಮುಖ್ಯವಾಗಿ ಮೂರ್ತಿ ಮಾಡಕ ಈ ಸ್ಥಳದ ಆಯ್ಕೆ ಮಾಡಕ್ ಮಾಡಂದ್ರೆ ಪ್ರೆಸ್ ಮೀಟ್ ಕರೆದು ಅದನ್ನ
ಅಲ್ಲ, ಹಿರಿಯರಂದ್ರೆ ಸಮಾಜ ಆಗ್ಬೇಕಲ್ಲ.
ಅಂತ ಇದನ್ನ ತಿಮ್ಮಯ್ಯ ಕೂಡ ಅಧ್ಯಕ್ಷರು ತಿಳಿಸುವಂತಾನು ಹೇಳಿದ್ರು.
ಅಲ್ಲ, ಅವರು
ಅವ್ರು ಹೇಳಿದ ಮೇಲೇನು ನನಗೆ ಹೇಳ್ಯಾರ.
ಅಲ್ಲ, ನಾ
ಹೇಳಿದ ಮೇಲೆ ನಾವು ಬಂದು ನಾನು ಬರ- ವಿನಂತಿ. ನಾನು ಆ ಫಸ್ಟ್ ಮೀಟಿಂಗ್ ಫಸ್ಟಿಗೆ ಕೇಳಿದೆ ನಾನು, ತಿಮ್ಮಯ್ಯ ನಾಯಕನವ್ರನ್ನ ಯಾಕೆ ಕೇಳಿಲ್ಲ ಅಂತಂದಾಗ ಅವ್ರು ಏನಂದ್ರು, ಅವೆಲ್ಲ ಶ- ಶ- ಬೇಡ, ಎತ್ತದು ಬೇಡ, ಇಲ್ಲಿ ಮುಕ್ತಾಯ ಮಾಡಿದ್ರೆ ಇದು ಹೊಸ ಸೃಷ್ಟಿ ಇದ್ದಂಗ ಅಂತ ಅಂದದಕ್ಕೆಲ್ಲ ಅವತ್ತು ಇದಾಗಿತ್ತು.
ಹೌದು, ಅವ್ರು ಗಲಾಟೆ ಮಾಡಿದ್ರು ಸರ್ ಅವತ್ತು.
ಪ್ರಶ್ನೆ ಮಾಡಿದ್ದೆ ನಾನು.
ಅವ್ರು ಗಲಾಟೆ ಮಾಡಿದ್ರು.
ಇವಾಗ ನಿ- ಇವಾಗ ಇವಾಗ ಹಿಂದಕ್ಕೆ ಪ್ರೆಸ್ ಮೀಟ್ ಮಾಡಿದ್ರು, ಅವ್ರು ಸದಸ್ಯತ್ವ ಅಭಿಯಾನ ಆರಂಭ ಮಾಡ್ತಂತ ಅವ್ರು ಹೇಳಿದ್ರು. ಇವಾಗ ನಾವ್ ಇನ್ನ ಮಾಡಲ್ಲ ಅಂತ ನೀವ್ ಹೇಳಕತ್ತೀರಿ. ಹಿಂಗಾದ್ರೆ ಸಮಾಜದಾಗ ಗೊಂದಲ ಆಗ್ತಾ ಇಲ್ಲ?
ಸಮ ಅಭಿನಯ ಮಾಡಲ್ಲ ಅಂತಲ್ಲ, ನಮ್ಮ ನೇತೃತ್ವದಲ್ಲಿ ನಮ್ಮ ಬಾಡಿ ಮೆಂಬರ್ಸು ನಾವೇ ಒಂದು ಖಜಾನಿಸಿ, ನಾವೇ ಒಂದು ಅದಾದ ಒಂದು ಇದರಲ್ಲಿ ಅವ್ರು ನಮ್ಮ ಹತ್ರ ಜೊತೆ ನಡ್ಕೊಂಡು ಹೋಗ್ಬೇಕಷ್ಟೇ.
ನಿಮ್ಮ ನೇತೃತ್ವದಲ್ಲಿ ನೋಂದಣಿ ಮಾಡ್ಬೇಕು ಅಷ್ಟೇ.
ನೋಂದಣಿ
ನೇತೃತ್ವದಲ್ಲಿ ಆಗ್ಬೇಕು ಏನ್ ಮಾಡಿರೋದು.
ಈಗ
ಅವ್ರು ಯಾರೇ ಹಿರಿಯರು ಇರ್ಲಿ, ಯಾರೇ ಇರ್ಲಿ,
ಈಗೇನು ಅವ್ರು ಹೇಳಿದ ದಿ- ದಿನಾಂಕಕ್ಕೆ ನೋಂದಣಿ ಪ್ರಕ್ರಿಯೆ ಏನಿರಲ್ಲ.
ಈಗ ನಮ್ಮ ತಾಲೂಕು ಬಾಡಿ
ಏನು ಅವ್ರೇನ್ ದಿನಾಂಕ ಕೇಳ್ಯಾರಲ್ಲ, ಆ ದಿನಾಂಕಕ್ಕೆ ನೋಂದಣಿ ಪ್ರಕ್ರಿಯೆ ಮಾಡಲ್ಲ ನೀವು.
ಅಂದ್ರೆ ಈಗ ತಾಲೂಕ ಬಾಡಿ ಐತಿ ನಮ್ದು.
ಅಲ್ಲ, ನಿಮ್ದು ನಿಮ್ದು ಡೇಟ್ ಹೇಳ್ರಿ, ನಿಮ್ದು ಯಾವ ಡೇಟ್?
ತಾಲೂಕ ಬಾಡಿ
ನೀವ್ ಯಾವಾಗ ಮಾಡ್ತೀರ ಅದನ್ನ ಹೇಳ್ರಿ.
ಸಲಹೆ ನಾವು ಎಲ್ಲ ಸಮಾಜದ ಮುಖಂಡರು ಕರಿತೀವಿ ಮತ್ತೆ ಒಂದ್ಸಾರಿ ನಾವು.
ಸಭೆ ಮಾಡ್ತೇವೆ.
ಅಲ್ಲಲ್ಲ, ನೀವು ಅವರು ನಿಮ್ಮ ನಡುವೆ ನಿಮ್ಮ ಸಮಾಜದ ಇದನ್ನ ಗೌರವ ಧಕ್ಕೆ ತರಕತ್ತೀರಿ.
ಅಯ್ಯ, ಗ- ದ- ಧಕ್ಕೆ ತರೋದು
ಇದು ಗೊಂದಲ ಗೊಂದಲ
ಅಲ್ಲಲ್ಲ, ಈಗ
ಗೊತ್ತ ತರಲ್ಲ, ನಾಳೆ ಇನ್ನೊಂದು ನಾಲ್ಕೈದು ದಿವಸ ನಾವು ಮತ್ತೆ ಸಭೆ
ಈಗ ಪೇಪರ್ನಾಗ ಬಂದ್ಮೇಲೆ ಎಲ್ಲ ಕರಿತಾರ.
ಈಗ ಅವ್ರು ನಾಳೆ ಜಗಳವರೆಗೆ
ಪಡ್ಕೊಡ್ತೀವಲ್ಲ, ಹೆಂಗ್ ಬರ್ತಾರೆ ಹೇಳಕ್ ಅಂತ ಕೇಳಿ.
ನಾಗರಾಜ್ ನಾಗರಾಜ್ ಸರಿ.
ಇದೆಲ್ಲ ಚರ್ಚೆ ಮಾಡೋದಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಇದೆಲ್ಲ ಮಾಡೋದಲ್ಲ.
ಅದೇ ಭಾಗದಲ್ಲಿ ನೀವು ನಾಲ್ಕೈದು ಮಂದಿ ಅಂತ ತಗೊಂಡಿಲ್ಲ, ನಮ್ಮ ಭಾಗದಾಗ ಮಂದಿಲ್ಲ, ಅದನ್ನ ಸೂಟೇಬಲ್ ಅಲ್ಲ, ಅದನ್ನ ಕಟ್ ಮಾಡ್ರಿ, ಅಲ್ಲಿಗೆ ಬೇರೆ ತೀರ್ಮಾನ ಮಾಡ್ರಿ ಅಂತ.
ಜಡಿಪಿಗೆ ಒಂದು ಜ- ಸರ್ಕಲ್ ಜಡಿಪಿಗೆ ಮೂರು ಜನ
ಈಗ ಮತ್ತೆ ಅಧ್ಯಕ್ಷರೇ ಒಂದು ನಿಮ್ಮ ಸಂಘ
ನಾಯಕ ಸಮಾಜ ಅದ್ರ ನಾವು ಕೂಡ ಜಗಳಾಡಕ್ ಹೋಗಲ್ಲ, ಗುದ್ದಾಡಕ್ ಹೋಗಲ್ಲ.
ಎಲ್ಲ share ಮಾಡ್ಕೊಂಡ್ರೆ.
ಅವ್ರ ಸಮಾಜದಲ್ಲಿ
ಮುಂದೆ ಹಿಂಗ ಆಗ್ಬಾರ್ದು.
ಮಾಡ್ತಾರೆ.
ಯಾರು?
ಸಂಘಕ್ಕೆ ಯಾರು ಕೊಟ್ಟಾರೆ ಮಾತು ಹೇಳ್ತೀನಿ. ಒಟ್ಟು ತೀರ ಒಟ್ಟು ಅನುದಾನ ಕೊಟ್ಟಿಲ್ಲ. ನಾನು ಗೌಡಿಗೆ ಮತ್ತೆ ನಾಗೇಂದ್ರ ಎರಡು ಮೂರು ಸಲ ಭೇಟಿ ಇದೆ ಸೇಸ್ತಾನ್ಲೇಪ್ಪ ಯಾಕಂದ್ರೆ ಪಾಪ ಅದು ಮಿನಿಸ್ಟರ್ ಆಗಿ ಹೋಗ್ಬಿಟ್ಟ. ಈ ಗೌಡಿಗೆ ಗಾಲಿ ಬಿದ್ದಿನ, ಗೌಡಿಗೆ ಮತ್ತು ಬಸ್ನ ಗೌಡಿಗೆ ಎಲ್ಲರಿಗೆ ಕಲಿ ಬಿದ್ದು ಏನೇನು ಆಕ್ಷೇಪ ಬರ್ತದೆ. ನಾವೇನು ಆಕ್ಷೇಪ ಬರಲ್ಲ ಅಂದ್ರೆ ಜಾಸ್ತಿ ಒತ್ತಡ ಮಾಡ್ತೀವಿ, ಮಾಡಿಸಿ ಅನುದಾನ ತರ್ತೀವಿ, ತಂದು ಮಾಡ್ತೀವಿ. ಏನು ಚಂದ ಆಗೈತೆ ಆಸ್ತಿ ಬೇಕಾದ್ರೆ ನೀವು ಪೇಪರ್ ಯಾರನ್ನ ಒಬ್ಬರನ್ನ ಕಳಿಸಿ ಫೋಟೋ ತಕ್ಕ.